Hey everyone, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಫ್ಯಾಟ್ ಲಾಸ್ ಜರ್ನಿಯ ಡೇ 14 ಆಗಿರುತ್ತೆ. ಇವತ್ತು ಡೇ 14 ನಾನು ಏನೆಲ್ಲ ತಿನ್ಕೊಂಡೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ನೋಡಿ, ಅವ್ರಿಗೆ ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ವಿಡಿಯೋ ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. 2 ಡೇಸ್ ನಾನು ಸರಿಯಾಗಿ ವೀಡಿಯೋ ಹಾಕೋಕ್ಕಾಗಲಿಲ್ಲ, ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ನಾನು ಹಾಕೋಕ್ಕಾಗಿಲ್ಲ. ಇನ್ನು ನಾಳೆ ನೆಕ್ಸ್ಟ್ ವೀಡಿಯೋನಲ್ಲಿ ಡೇ 15ರಲ್ಲಿ ನನ್ನ ಸೆಕೆಂಡ್ ವೀಕಲ್ಲಿ ಸೆಕೆಂಡ್ ವೀಕ್ ವೇಟ್ ರಿವ್ಯೂವನ್ನು ಕೊಡ್ತೀನಿ, ಖಂಡಿತ ನೋಡಿ. ಫಸ್ಟ್ ವೀಕಲ್ಲಿ 1 kg ಕಡಿಮೆ ಆಗಿತ್ತು. ಇನ್ನು ಸೆಕೆಂಡ್ ವೀಕಲ್ಲಿ ನನ್ನ ಫುಡ್ ರೂಟೀನ್ ಹೇಗಿತ್ತು, ಎಷ್ಟು ಕಡಿಮೆ ಆಯಿತು, ಯಾವ ರೀತಿ ಕಡಿಮೆ ಆಯಿತು, ಕಡಿಮೆ ಆಯಿತಾ ಇಲ್ವಾ, ಪ್ರತಿಯೊಂದನ್ನು ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಶೇರ್ ಮಾಡಿದ್ದೀನಿ. ಆ್ಯಂಡ್ ಫ್ಯಾಟ್ ಲಾಸ್ ಕೂಡ ಎಷ್ಟಾಯಿತು ಅನ್ನೋದನ್ನು ಶೇರ್ ಮಾಡಿದ್ದೀನಿ. ಮತ್ತು ಈ ವಿಡಿಯೋನಲ್ಲಿ ಬಂದುಬಿಟ್ಟು ನಾನು ಒಂದು ಹೆಲ್ದಿಯಾಗಿರುವಂಥ ಚಾಟ್ಸ್ನ ಮನೆಯಲ್ಲೇ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ, ಸೂಪರಾಗಿರೋ ರೆಸಿಪಿ. ನಿಮಗೇನಾದರೂ ಖಾರ ಖಾರವಾಗಿ ಚಾಟ್ಸ್ ತಿನ್ನಬೇಕು ಅಂತ ಅನಿಸಿದ್ರೆ ಈ ರೀತಿ ಹೆಲ್ದಿಯಾಗಿ ಮಾಡ್ಕೋಬೋದು. ಇನ್ನು ಮುಂಚಿನ ವೀಡಿಯೋಸ್ನಲ್ಲೂ ನಾನು ಕೆಲವಷ್ಟು ರೆಸಿಪೀಸ್, ಹೆಲ್ದಿ ರೆಸಿಪೀಸ್ನ ಶೇರ್ ಮಾಡಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡಿ. ಬೆಳಗ್ಗೆ ನಾನು ಒಂದು ಗ್ಲಾಸ್ ಬಿಸಿನೀರನ್ನು ತಗೊಂಡೆ. ಡೈಲಿ ಫಸ್ಟು ಬೆಳಗ್ಗೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಾನು ಒಂದು ಗ್ಲಾಸ್ ನೀರನ್ನು ತಗೊತೀನಿ. ಇವತ್ತು ಉಪ್ಪಿಟ್ಟು ಮಾಡಿದ್ದೆ ಮನೇಲಿ, ಅದೇ ಉಪ್ಪಿಟ್ಟನ್ನು ನಾನು ತಗೊಂಡಿದ್ದೀನಿ. ನನಗೆ ಅಂತ ಏನು ಸ್ಪೆಷಲ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಇನ್ನು ಏನಪ್ಪ ಅಂತಂದರೆ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಬೆಂಡೆಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಫ್ರೈ ಮಾಡ್ಕೊಳ್ಳೋಕೆ ಟೈಮ್ ಆಗುತ್ತಲ್ಲ, ಹಾಗಾಗಿ ಹೆಚ್ಚಿಟ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಮಧ್ಯಾಹ್ನ ಲಂಚ್ ಆದಮೇಲೆ ಕುಡಿಯೋಕ್ಕೆ ಅಂತ ಮಜ್ಜಿಗೆ ಕೂಡ ರೆಡಿ ಇದೆ. ಊಟ ಆದಮೇಲೆ ಒಂದು ಗ್ಲಾಸ್ ಮಜ್ಜಿಗೆನ ತಗೋತಿದ್ದೀನಿ. ಬೇಸಿಗೆ ಬಂತಲ್ಲ, ಡೈಲಿ ನಾನು ಒಂದು ಗ್ಲಾಸ್ ಮಜ್ಜಿಗೆನ ತಗೋತಾ ಇದ್ದೀನಿ. ಇನ್ನು ಸಾಯಂಕಾಲಕ್ಕೆ ಹೇಳಿದ್ನಲ್ಲ ಚಾಟ್ಸ್ ಮಾಡೋಣ ಅಂಥೇಳಿ, ಹಾಗಾಗಿ ಬಟಾಣಿ ಕೂಡ ನೆನೆ ಹಾಕಿದ್ದೀನಿ. ಇವತ್ತು ನಾನು ಚಿಯಾ ಸೀಡ್ಸನ್ನು ನೆನೆ ಹಾಕಿಲ್ಲ, ಚಿಯಾ ಸೀಡ್ಸ್ ಬದಲು ಸಬ್ಜಾ ಸೀಡ್ಸನ್ನು ಹಾಕಿದ್ದೀನಿ, ಸ್ವಲ್ಪ ಬ್ಯಾಲೆನ್ಸ್ ಮಾಡೋಣ ಅಂತ ಹೇಳಿ.
ಆಲ್ಮೋಸ್ಟ್ 10 ಡೇಸ್ ಕ್ಕಿಂತ ಜಾಸ್ತಿನೇ ನಾನು ಚಿಯಾ ಸೀಡ್ಸನ್ನು ತೊಗೊಂಡಿದ್ದೀನಿ. ಹಾಗಾಗಿ ಇವತ್ತು ಒಂದು 2 to 3 days ಸಬ್ಜಾ ತೊಗೊಳ್ಳೋಣ ಅಂಥೇಳಿ ಅದನ್ನು ಬೆಳಗ್ಗೆನೇ ಸೋಕ್ ಮಾಡಿಟ್ಟಿದ್ದೀನಿ. ನಾ ಇವಾಗ ಬೆಂಡೆಕಾಯಿನ ಹುರ್ಕೊತಾ ಇದ್ದೀನಿ, ಮಧ್ಯಾಹ್ನ ಲಂಚಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಮಕ್ಕಳು ಹೋಗ್ಬಿಡ್ತಾರೆ, ಅವ್ರಿಗೆ ನಾನು ತಿಂಡಿ ಬೇರೆ ಮಾಡಿ ಲಂಚ್ ಬಾಕ್ಸೆಲ್ಲ ರೆಡಿ ಮಾಡಿರ್ತೀನಿ. ಮತ್ತು ನಮಗೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮಧ್ಯಾಹ್ನದ ಲಂಚಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಪಲ್ಯ ಎಲ್ಲ ಇದು ಸ್ವಲ್ಪ ಬೆಳಗ್ಗೆ ಟೈಮ್ ತೊಗೊಳತ್ತಲ್ಲ, ಹಾಗಾಗಿ ಮಕ್ಕಳು ಹೋದ್ಮೇಲೆ ನಾನು ಈ ಥರದ್ದು ಫ್ರೈ ಐಟಮ್ಸನ್ನೆಲ್ಲ ಮಧ್ಯಾಹ್ನಕ್ಕೆ ಇಟ್ಕೊಂಡಿರ್ತೀನಿ. ಇನ್ನು ನಾನು ಮುಂಚೆ ಹೇಳಿರೋ ಹಾಗೆ 2 ದಿವಸ ನನಗೆ ಆಲ್ಮೋಸ್ಟ್ 3 ದಿವಸನೇ ಅಂತ ಅಂದ್ಕೊಳ್ಳಿ, ನನಗೆ ಸರಿಯಾಗಿ ಹುಷಾರಿರಲಿಲ್ಲ. ಹಾಗಾಗಿ ಈ ಒಂದು ವೀಕು ನಂದು ಅಷ್ಟು ಚೆನ್ನಾಗಿ ನಾನು ಫುಡ್ ಕಂಟ್ರೋಲ್ ಆಗಲಿ, ನಿಜ ಹೇಳಬೇಕಂದ್ರೆ ವರ್ಕೌಟ್ ಅಂತೂ ಮಾಡಿಲ್ಲ. ಮ್ಯಾಕ್ಸಿಮಮ್ ನಾನು ಬಂದುಬಿಟ್ಟು ವರ್ಕೌಟು ಒಂದು 3 ಡೇಸ್ ಮಾಡಿರಬೇಕಷ್ಟೆ, 3 ಡೇಸ್ ಮಾಡಿದ್ದೀನಿ. ವಾಕ್ ಮಾಡ್ತಾಯಿದ್ದೆ, ಈವ್ನಿಂಗ್ ವಾಕು. ಇವಾಗ ಬೆಳಗ್ಗೆ ಅಂತೂ ನಾನು ವಾಕ್ ಹೋಗ್ತಾಯಿಲ್ಲ, ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟಿದೆಯಲ್ಲ, ತುಂಬ ಬಿಸಿಲು, ಹಾಗಾಗಿ ವಾಕ್ ಮಾಡ್ತಾಯಿಲ್ಲ. ಬೆಳಗ್ಗೆ ಮನೇಲಿ ವರ್ಕೌಟ್ ಮಾಡ್ಕೊತೀನಿ, ಸಾಯಂಕಾಲಕ್ಕೆ ವಾಕ್ ಹೋಗ್ತೀನಿ. ಬೆಳಗ್ಗೆ ವರ್ಕೌಟ್ ಜೊತೆ ಸೂರ್ಯ ನಮಸ್ಕಾರ ಕೂಡ ಮಾಡ್ತೀನಿ. ಇನ್ನು ವರ್ಕೌಟ್ ವೀಡಿಯೋನ ನಾನು ಇದರಲ್ಲಿ ಶೇರ್ ಮಾಡ್ತಾಯಿಲ್ಲ, ಯಾಕಂದರೆ ವೀಡಿಯೋ ತುಂಬ ದೊಡ್ಡದಾಗ್ಬಿಡುತ್ತೆ, ಆಮೇಲೆ ನಿಮಗೆ ಬೋರ್ ಆಗೋಕ್ಕೆ ಶುರು ಆಗುತ್ತೆ. ಹಿಂದ್ಗಡೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ನನ್ನ ಮಗ ಬಂದುಬಿಟ್ಟ ಸ್ಕೂಲಿಂದ, ಇವಾಗ ಎಕ್ಸಾಮ್ಸ್ ನಡೀತಾ ಇದೆಯಲ್ಲ, ಬೇಗ ಸ್ಕೂಲಿಂದ ಬಂದುಬಿಡ್ತಾರೆ. ಸೊ ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗಾಗಿ ವರ್ಕೌಟ್ ವೀಡಿಯೋನ ನಾನು ಸಪ್ರೇಟಾಗಿ ಹಾಕೋಣ, ಅದು ಮಂತ್ ಎಂಡಲ್ಲಿ ಇಲ್ಲ ಒಂದು ಸಪ್ರೇಟ್ ವೀಡಿಯೋ ಮಾಡಿ ಯಾವ್ಯಾವ ಥರದ ವರ್ಕೌಟನ್ನು ಮಾಡಿದ್ದೀನಿ ಆ ಮಂತಲ್ಲಿ ಅಂತ ನಾನು ಸಪ್ರೇಟಾಗಿ ಒಂದು ವೀಡಿಯೋನ ಮಾಡ್ತೀನಿ. ಈ ವಿಡಿಯೋನಲ್ಲಿ ಅದನ್ನು ನಾನು ಶೇರ್ ಮಾಡ್ತಾಯಿಲ್ಲ. ನೋಡಿ, ಮಧ್ಯಾಹ್ನ ಲಂಚಿಗೆ 2 ಚಪಾತಿ, ಬೆಂಡೆಕಾಯಿ ಪಲ್ಯ, ಒಂದು ಕ್ಯಾರೆಟು, ಇನ್ನು ಅಗಸೆ ಚಟ್ನಿ ತೊಗೊಂಡಿದ್ದೀನಿ. ಅಗಸೆ ಚಟ್ನಿ ಕೂಡ ತೊಗೊಳ್ಳಿ, ಒಂದು 2 ಸ್ಪೂನ್ ಆದರೂ ನೀವು ನಿಮ್ಮ ದೇಹಕ್ಕೆ ಅಗಸೆ ತೊಗೊಳ್ಬೇಕು, ಒಳ್ಳೆಯದು, ನಮ್ಮ ಕೂದಲು ಮತ್ತು ವೆಯ್ಟ್ ಲಾಸ್ಗೂ ಹೆಲ್ಪ್ ಆಗುತ್ತೆ. ಅದಾದಮೇಲೆ ಲಂಚ್ ಆದಮೇಲೆ ನಾನು ಈವ್ನಿಂಗ್ ಸ್ನ್ಯಾಕ್ಸ್ ಏನೂ ತೊಗೊಳೋದಿಲ್ಲ. ಯೂಸ್ವಲಿ ನಾನು ಏನೂ ತೊಗೊಳೋದೇ ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಹೇಳಿ. 2 ಚಪಾತಿ ತೊಗೊಂಡಿರ್ತೀನಲ್ಲ, ಹಾಗಾಗಿ ಹಸಿವಿರೋದಿಲ್ಲ, ಹಾಗಾಗಿ ಈವ್ನಿಂಗ್ ಸ್ನ್ಯಾಕ್ಸ್ ಏನನ್ನೂ ತೊಗೊಳೋದಿಲ್ಲ. ಸಬ್ಜಾ ತೊಗೋತಾ ಇದ್ದೆ. ಅದನ್ನು ನೋಡಿಬಿಟ್ಟು ನನ್ನ ಮಗ ಬಂದುಬಿಟ್ಟ. ಅದು ಎಲ್ಲ ಸೋಕಾಗಿರೋದು, ದಪ್ಪ ಆಗಿರುತ್ತಲ್ಲ, ಅದನ್ನು ಕೇಳ್ತಾ ಇರ್ತಾನೆ, ಏನಮ್ಮ ಇದು, ಏನಮ್ಮ ಇದು ಅಂತ. ನೋಡಿ, ನಿಮ್ಗೆಲ್ರಿಗೂ ಹಾಯ್ ಹೇಳ್ತಾ ಇದ್ದಾನೆ. ಅವನು ಇವಾಗ ನಮ್ಮನ್ನೇ ಇಮಿಟೇಟ್ ಶುರು ಮಾಡಿಬಿಟ್ಟಿದ್ದಾನೆ. ನಾನು ಹೆಂಗೆ ಮಾತಾಡ್ತೀನಿ ಅದೇ ಥರ ಮಾತಾಡ್ತಾ ಇರ್ತಾನೆ, ಹೇ ಗಾಯ್ಸ್, ಹಾಯ್ ಗಾಯ್ಸ್ ಅಂತ ಹೇಳಿ. ಮಕ್ಕಳು ಬೇಗ ಕಲ್ತ್ಕೊಂಡ್ಬಿಡ್ತಾರೆ ಏನಾದರೂ ನೋಡಿದ್ರೆ ಅಲ್ವಾ. ಇನ್ನು ತಲೆ ಸ್ನಾನ ಮಾಡಿದ್ದೆ, ಹಾಗಾಗಿ ಆ ಥರ.
ಅದೇ ನೈಟ್ ಡಿನ್ನರ್ಗೆ ನಾನು ಎಲ್ರಿಗೂ ಇದನ್ನೇ ಚಾಟ್ಸ್ನ ಮಾಡೋಣ ಅಂಥೇಳಿ ಬೆಳಗ್ಗೆನೇ ನಾನು ಈ ಒಣ ಬಟಾಣಿ ಇರುತ್ತಲ್ಲ ಅದನ್ನು ಸೋಕ್ ಮಾಡಿಟ್ಟಿದ್ದೆ. ಇದು 6 ಜನಕ್ಕಾಗುತ್ತೆ ಅಷ್ಟು. ಇದನ್ನು ನಾನು ಕುದಿಸ್ಬಿಟ್ಟು ಹಾಗೆ ವಾಕಿಗೆ ಹೋಗಿ ಬರೋಣ ಅಂಥೇಳಿ ನನ್ನ ಮಗ ಸೈಕಲ್ ಓಡಿಸ್ತಾ ಇದ್ದ, ಹಾಗೆ ನಾನು ವಾಕ್ ಕೂಡ ಮಾಡ್ಕೊಂಡು ಬರೋಣ ಅಂಥೇಳಿ ವಾಕಿಗೆ ಬಂದಿದ್ದೀವಿ. ಅವನು ಬರ್ತಾನೆ ಇರಲಿಲ್ಲ, ಕೆಳಗಡೆ TV ನೋಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದ. ಸೊ ಅವನ್ನ ಫೋರ್ಸಬಲಿ ಕರ್ಕೊಂಡು ಬಂದು ಸ್ವಲ್ಪ ಆಟ ಆಡೋಕ್ಕೆ ಕರ್ಕೊಂಡು ಬಂದೆ. ಬಟಾಣಿನ ನಾನು ಬೇಯಿಸಿಟ್ಟು ಬಂದಿದ್ದೀನಿ. ಒಂದು 7ರಿಂದ 8 ವಿಸಿಲ್ ಮಾಡಿಸ್ಬೇಕು ಫ್ರೆಂಡ್ಸ್, ಅಂದರೆ ಅದು ಚೆನ್ನಾಗಿ ಬೇಯಬೇಕು. 3-4ಗೆಲ್ಲ ಆಗೋದಿಲ್ಲ, ಆಲ್ಮೋಸ್ಟ್ 7ರಿಂದ 8 ವಿಸಿಲ್ ಮಾಡಿಸಿದ್ರೆ ಸಾಫ್ಟ್ ಆಗುತ್ತೆ. ನೋಡಿ, ನಾನು ಕೂಡ ವಾಕ್ ಮಾಡ್ತಾಯಿದ್ದೀನಿ. ಮುಖ ಹೆಂಗಾಗ್ಬಿಟ್ಟಿದೆ ನೋಡಿ ನಂದು, ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ಮುಖ ಎಲ್ಲ ಒಂಥರ ಡಲ್ ಆಗಿಬಿಟ್ಟಿದೆ. 100% ಥರ್ಡ್ ವೀಕಲ್ಲಿ ಒಳ್ಳೆ ರಿಸಲ್ಟ್ನ ತೊಗೊಂಬರ್ತೀನಿ. ಕಂಪ್ಲೀಟಾಗಿ ನನ್ನ ಒಂದು ಫುಡ್ ರುಟೀನ್ ಚೇಂಜ್ ಮಾಡ್ತಾಯಿದ್ದೀನಿ ಥರ್ಡ್ ವೀಕಲ್ಲಿ. ಏನು ಮಾಡ್ತಾಯಿದ್ದೀನಿ, ಏನಿರುತ್ತೆ ಅಂತ ನೀವು ವಿಡಿಯೋನ ನೋಡ್ತಾ ಹೋಗಿ, ಖಂಡಿತ ನಿಮಗೆ ಹೆಲ್ಪ್ ಆಗುತ್ತೆ. ಅಂದರೆ ಪ್ರತಿಯೊಂದು ವಾರವೂ ನಾನು ಒಂದೊಂದು ಟ್ರಯಲ್ ಥರ ಮಾಡ್ತಾಯಿದ್ದೀನಿ. ಈ ವಾರ ಈ ಥರ ತಗೊಂಡ್ರೆ ಎಷ್ಟು ಕಡಿಮೆ ಆಗುತ್ತೆ, ಸೆಕೆಂಡ್ ವೀಕಲ್ಲಿ ಈ ಥರ, ಥರ್ಡ್ ವೀಕ್ ಈ ಥರ. ಥರ್ಡ್ ವೀಕಲ್ಲಿ ಇದು ಕಂಪ್ಲೀಟಾಗಿ ಈ 2 ವೀಕ್ಗಿಂತ ಡಿಫ್ರೆಂಟ್ ಆಗಿರುತ್ತೆ. ನೋಡ್ತಾ ಇರಿ ವಿಡಿಯೋ, ಗೊತ್ತಾಗುತ್ತೆ ನಿಮಗೆ ಏನಂತ ಹೇಳಿ. ನೋಡೋಣ ಯಾವಾಗ ಎಷ್ಟು ಕಡಿಮೆ ಆಗುತ್ತೆ ವೇಟು. ನಮ್ಮ ಟಾರ್ಗೆಟ್ ಬಂದುಬಿಟ್ಟು 1 ಮಂತಲ್ಲಿ 4 to 5 kg ಇದೆ. ಅದ್ರ ಜೊತೆಗೆ ಫ್ಯಾಟ್ ಲಾಸ್ ಕೂಡ ಆಗಬೇಕು. ಎಷ್ಟಾಗುತ್ತೆ ಅಂತ ನೋಡೋಣ. ನಾ ಹೇಳಿದ್ನಲ್ಲ ಈವ್ನಿಂಗ್ಗೆ ಸ್ನ್ಯಾಕ್ಸ್ ಥರ ಮಾಡೋಣ ಅಂಥೇಳಿ, ಒಂದು ಚಾಟ್ಸ್ ಥರ ಮಾಡೋಣ ಅಂಥೇಳಿ. ಪೂರಿ ಇತ್ತು ಮನೇಲಿ, ಪೂರಿನ ನಾನು ಮನೇಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲ ನೀವು ಆಚೆ ಕೂಡ ತೊಗೊಂಡು ಬರ್ಬೋದು, ಇಲ್ಲ ಇದು ಕಂಪ್ಲೀಟಾಗಿ ಆಪ್ಷನ್ ಫ್ರೆಂಡ್ಸ್, ನೀವು ಸ್ಕಿಪ್ ಕೂಡ ಮಾಡ್ಬೋದು. ಇದನ್ನು ಕಂಪಲ್ಸರಿ ತೊಗೊಳ್ಬೇಕು ಅಂತ ಏನಿಲ್ಲ. ಇಲ್ಲಿ ನಾನು ನನಗೆ ಮಾತ್ರ ಮಾಡ್ಕೊತಾ ಇರಲಿಲ್ಲ ಅಲ್ಲ, ಮನೆಯವ್ರಿಗೆಲ್ಗೂ ಮಾಡ್ತಾಯಿದ್ದೆ. ಹಾಗಾಗಿ ಸ್ವಲ್ಪ ಇನ್ನೂ ಸ್ವಲ್ಪ ಟೇಸ್ಟಿಯಾಗಿರಲಿ ಅಂತ ಹೇಳಿ ಇದನ್ನು ನಾನು ಈ ಕಡೆ ಮಾಡ್ತಾ ಮಾಡ್ತಾ ಇದ್ದೀನಿ. ನನ್ನ ಮಗ ಆ ಕಡೆ ಎತ್ಕೊಂಡೋಗಿ ಎತ್ಕೊಂಡೋಗಿ ತಿಂತಾ ಇದ್ದಾನೆ, ಖಾಲಿ ಮಾಡ್ತಾ ಇದ್ದಾನೆ. ನಾನು ಹಂಗೆ ಫ್ರೈ ಮಾಡಿ ಮಾಡಿ ತೆಗಿತಾ ಇದ್ದೀನಿ. ಇನ್ನು ಇದಕ್ಕೆ ನೋಡಿ ಒಂದು 7ರಿಂದ 8 ಹಸಿಮೆಣಸಿನ್ಕಾಯಿನ ಸೇರಿಸಿ ನಿಮ್ಮ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ಖಾರ ಜಾಸ್ತಿ ಬೇಡ ಅಂದರೆ ಕಡಿಮೆ ಹಾಕ್ಕೊಳ್ಳಿ, ಆ ಥರ. ಅದಾದಮೇಲೆ ಪುದೀನ ಸೊಪ್ಪು, ಪುದೀನ ಸೊಪ್ಪು ಮಸ್ಟ್ ಆ್ಯಂಡ್ should ಅಂತ ಹೇಳ್ತೀನಿ. ಅದು ಒಂದು ಫ್ಲೇವರ್ ಕೊಡುತ್ತೆ ನಿಮ್ಮದು ಆ ಚಾಟ್ಸ್ಗೆ. ಪುದೀನ ಸೊಪ್ಪು ಒಂದು ಹಿಡಿಯಷ್ಟು ಪುದೀನ ಸೊಪ್ಪು ಜಾಸ್ತಿ ಕೂಡ ಹಾಕ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಉಪ್ಪು ಸೇರಿಸ್ಕೊಂಡು ಬೇಕಿದ್ದರೆ ನೀವು ಬೆಳ್ಳುಳ್ಳಿ, ಹಸಿ ಶುಂಠಿ ಆ ಥರನೂ ಹಾಕ್ಕೋಬೋದು. ನಾನು ಅದನ್ನೇನು ಹಾಕ್ಕೊಳ್ತಾ ಇಲ್ಲ. ಅದು ಸರಿಯಾಗಿ ಪೇಸ್ಟ್ ಆಗದೇ ಇದ್ದರೆ ಬಾಯಲ್ಲಿ ಬರೋಕ್ಕೆ ಶುರು ಆಗುತ್ತಲ್ಲ, ಅದಕ್ಕೆ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪನೇ ನೀರು ಹಾಕ್ಕೊಂಡು ತುಂಬ ಫೈನ್ ಪೇಸ್ಟ್ ಮಾಡಿ, ಫೈನ್ ಪೇಸ್ಟ್ ಮಾಡಿ, ಅದು ಗೊತ್ತಾಗಬಾರ್ದು ನಿಮಗೆ, ಅಷ್ಟು ಪೇಸ್ಟ್ ಮಾಡಿ. ಅಂದರೆ ಮಕ್ಕಳಿಗೆಲ್ಲ ಕೊಡ್ತೀವಲ್ಲ ತಿನ್ನೋಕ್ಕಿಂತ, ಅದಕ್ಕೆ ಈ ಪೇಸ್ಟನ್ನ ನಾನಿವಾಗ ಕುದ್ದಿರುವಂಥ ಬಟಾಣಿಲಿ ಸೇರಿಸ್ತಾ ಇದ್ದೀನಿ. ಬಟಾಣಿ ಚೆನ್ನಾಗಿ ಕುದ್ದಿತ್ತು, ಸ್ವಲ್ಪ ಬಿಸಿಗಿಡಿ, ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ಅಂತ ಹೇಳಿ ಅದಕ್ಕೆ ನಾನು ಇದನ್ನು ಸೇರಿಸ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ತೆಳುವಾಗೆ ಇಟ್ಕೊಳ್ಳಿ, ಮೀಡಿಯಮ್ ಆಗಿ, ಗಟ್ಟಿ ಬೇಡ. ಗಟ್ಟಿ ಆದರೆ ಅದು ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಹೆಂಗೆ ಅಂತ ತೋರಿಸ್ತೀನಿ. ಸ್ವಲ್ಪ ಮೀಡಿಯಮ್ ತೆಳುವಾಗೆ ಇಟ್ಕೊಳ್ಳಿ. ಇಷ್ಟು ನೋಡಿ, ಪುರಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಸೊ ರೆಡಿ ಆಯಿತು. ಒಂದೇ ಸ್ಪೂನ್, ಚಿಕ್ಕ ಸ್ಪೂನಲ್ಲಿ ಒಂದು ಸ್ವಲ್ಪ ಬೆಲ್ಲ ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಫ್ಲೇವರ್ ಜಾಸ್ತಿ ಎನ್ಹಾನ್ಸ್ ಆಗಲಿ ಅಂಥೇಳಿ. ನೀವು ಬೇಕಿದ್ದರೆ ಹುಣಸೆ ಹಣ್ಣಿನ ರಸ ಮತ್ತು ಬೆಲ್ಲ ಸೇರಿಸ್ಬೋದು, ಆ ಥರ ಕೂಡ ಸೇರಿಸ್ಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇನ್ನು ಇದಕ್ಕೆ ಈರುಳ್ಳಿ ಬೇಕಾಗುತ್ತೆ. ಈರುಳ್ಳಿ ತುಂಬ ಚಿಕ್ಕದಾಗಿ ಬೇಕಾಗುತ್ತಲ್ಲ, ಕಟ್ ಮಾಡೋಕ್ಕೆ ನಂಗೆ ಅಷ್ಟು ಚಿಕ್ಕದಾಗಿ ಬರೋದಿಲ್ಲ, ಹಾಗಾಗಿ ನಾನು ಇದರಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಚಿಕ್ಕ ಚಿಕ್ಕ ಈರುಳ್ಳಿ ಬೇಕು ಮೇಲೆ ಹಾಕೋಕ್ಕೆ ಅಂಥೇಳಿ. ಹಾಗಾಗಿ ನಾನು ಇಲ್ಲೊಂದು 2ರಿಂದ 3 ಈರುಳ್ಳಿನ ನಾನು ಚೆನ್ನಾಗಿ ಚಿಕ್ಕದಾಗಿ ಮಾಡ್ಕೋತಾ ಇದ್ದೀನಿ. ತುಂಬ ಹೆಲ್ದಿ, ಬಟಾಣಿಯಲ್ಲಿ ಜಾಸ್ತಿ ಪ್ರೋಟೀನ್ ಇರೋದ್ರಿಂದ ಇದು ಕೂಡ healthy chat. ನಿಮಗೆ ಯಾವಾಗಲಾದರೂ ಚಾಟ್ಸ್ ತಿನ್ನಬೇಕು ಅನಿಸಿದ್ರೆ ಖಂಡಿತ ಮಾಡ್ಕೊಂಡು ಟ್ರೈ ಮಾಡಿ, ತುಂಬ ಸೂಪರ್ ಟೇಸ್ಟಾಗಿರುತ್ತೆ, ಸಖತ್ತಾಗಿರುತ್ತೆ, ಟ್ರೈ ಮಾಡಿ. ಇವಾಗ ನೋಡಿ, ನಾನು ಇದ್ರ ಮೇಲೆ ಪೂರಿನ ಮುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಸ್ವಲ್ಪ ದಪ್ಪ ದಪ್ಪವಾಗಿ ಹಾಕ್ಕೋಬೋದು, ನಾನು ಈ ಥರ ಹಾಕ್ತಾಯಿದ್ದೀನಿ. ನನ್ನ ಮಗ ಕೂಡ ಹಾಕ್ಕೊತಾ ಇದ್ದಾನೆ ನೋಡಿ, ಪೂರಿ ಅಂತೂ ಖಾಲಿನೇ ಮಾಡ್ತಾಯಿದ್ದಾನೆ. ನೋಡಿ, ಇಷ್ಟು ಚಿಕ್ಕ ಚಿಕ್ಕದಾಗಿ ಹಾಕ್ಕೋಬೋದು, ದಪ್ಪವಾಗೂ ಹಾಕ್ಕೊಂಡು ಅದರ ಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇಲ್ಲ. ಬೇಕಿದ್ರೆ ಲೆಮನ್ ಜ್ಯೂಸ್ ಕೂಡ ಹಾಕ್ಕೋಬೋದು, ಅದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನೈಟ್ ಡಿನ್ನರ್ಗೆ ನನ್ನ ಒಂದು healthy chat ರೆಡಿ ಆಯಿತು. ನಾನು ಎರಡೇ ಪೂರಿನ ತೊಗೊಂಡಿರೋದು. ನನ್ನ ಹಸ್ಬೆಂಡ್ ಕಾಡಿಸ್ತಾಯಿದ್ರು, ನೋಡು ಪೂರಿ ತಿಂತಾಯಿದ್ಯಾ ಅಂತ. ಬಟ್ ಇಲ್ಲ ನೋಡಿ, ನಾನು ತಿಂತಾಯಿದ್ದೆ. ಎಲ್ಲರಿಗೂ ಮಾಡಿರ್ತೀವಲ್ಲ, ಸೊ ಹಂಗೆ ಕ್ರೇವಿಂಗ್ಸ್ ಆಗಿಬಿಡುತ್ತೆ, ತಿಂತಾಯಿದ್ದೀನಿ. ಇದನ್ನು ನೀವು ಟ್ರೈ ಮಾಡಿ ಮನೇಲಿ, ತುಂಬ ಸೂಪರಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಇನ್ನು ನೆಕ್ಸ್ಟ್ ಕಮ್ಮಿಂಗ್ ವೀಡಿಯೋನಲ್ಲಿ ಒಳ್ಳೆ ಒಳ್ಳೆ ರೆಸಿಪೀಸ್ನ ಶೇರ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ನನ್ನ ವೇಟ್ ರಿವ್ಯೂವನ್ನು ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ.
ಸೆಕೆಂಡ್ ವೀಕ್ ಸ್ವಲ್ಪ ಹುಷಾರಿಲ್ಲದೆ ಆ ಥರ ಆಗಿಬಿಡ್ತು. ಬಟ್ ಇನ್ನು ನೆಕ್ಸ್ಟ್ 2 ವೀಕ್ಸು ಚೆನ್ನಾಗಿ ಮಾಡೋಣ, ಟಾರ್ಗೆಟ್ನ ರೀಚ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ. Take care, bye bye.